ಶ್ರೀ ಗುರುಭ್ಯೋ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಪ್ರತಿ ಬಾರಿ ಪ್ರಶ್ನೆಯೊಂದನ್ನು ಹೊತ್ತು ಈ ವೇದಿಕೆಯಲ್ಲಿ ಸಂಪ್ರಶ್ನ ಮಾಲಿಕೆಯಲ್ಲಿ ಉತ್ತರಗಳನ್ನು ನೀಡುವ ಪ್ರಯತ್ನ ನಾವು ಮಾಡ್ತಾ ಇದ್ದೆವು. ಈ ಬಾರಿ ಒಂದು ಪ್ರಶ್ನೆ ಬಹಳ ಸಾಮಾನ್ಯವಾಗಿ ಎಲ್ಲರಲ್ಲೂ ಬರುವಂಥದ್ದು. ರಾಘವೇಂದ್ರ ರಾಯರು ಅಂತ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ತುಂಬಾ ಒಳ್ಳೆ ಪ್ರಶ್ನೆ ಅನ್ನಿಸ್ತು. ಯಾಕೆಂದ್ರೆ ಈ ರೀತಿಯಾಗಿ ಮಾತಾಡುವವರು ನಮ್ಮ ಸುತ್ತಲೇ ಓಡಾಡ್ತಿದ್ದಾರೆ. ಅವರ ಪರವಾಗಿ ಅವ್ರು ಕೇಳಿದ ಪ್ರಶ್ನೆ. ಯಾವುದೋ ಒಂದು ವ್ಯಕ್ತಿ ನನಗೆ ಸಿಕ್ಕಿದಾಗ ಅವರಿಗೆ ಆ ಈ ಕಾರ್ಯಕ್ರಮ ನೀವು ಮಾಡಲ್ವಾ ಅಂತ ಕೇಳಿದೆ, ಹಬ್ಬ ಅಥವಾ ಯಾವುದೋ ಒಂದು ಶಾಂತಿಯ ಬಗ್ಗೆ. ಇಲ್ಲ, ನಮ್ಮನೇಲಿ ಆ ಸಂಪ್ರದಾಯ ಇಲ್ಲ ಅಂತಂದ್ರು. ಆವಾಗ ಆ ವ್ಯಕ್ತಿ ಮತ್ತೆ ಪ್ರಶ್ನೆ ಕೇಳಿದ್ರು, ನಮ್ಮಲ್ಲಿ ಅಭ್ಯಾಸ ಇಲ್ಲ ಆದ್ರಿಂದಾಗಿ, ಹಬ್ಬ ಅಥವಾ ಈ ಶಾಂತಿ ವ್ಯವಸ್ಥೆ ಇಲ್ಲ ಆದ್ರಿಂದಾಗಿ ನಾವು ಮಾಡೋದು ಸರಿನಾ? ಈ ಈ ಈ ಪ್ರಶ್ನೆಯನ್ನ ಸ್ವಲ್ಪ ನಾವು ಅರ್ಥ ಮಾಡಿಕೊಳ್ಳುವಷ್ಟು ವಿಸ್ತಾರ ಮಾಡುವುದಾದ್ರೆ, ಹೊಸ ಆಚರಣೆ ತಪ್ಪ, ಇಲ್ಲಿಯ ತನಕ ಪರಂಪರೆಯಲ್ಲಿ ಅಥವಾ ಸಂಪ್ರದಾಯದಲ್ಲಿ ಇಲ್ಲದೆ ಇರುವ ಹೊಸ ಆಚರಣೆ ಮಾಡಿಕೊಳ್ಳುವುದು ತಪ್ಪ, ಅಥವಾ ಅದನ್ನ ಇಂಪ್ರೊವೈಸ್ ಮಾಡಬಹುದಾದದ್ದನ್ನ ಸ್ವಲ್ಪ ಇನ್ನು ಹೆಚ್ಚು, ಮೊದಲು ಸ್ವಲ್ಪ ಮಾಡ್ತಿದ್ವಿ ಅದನ್ನು ಇನ್ನಷ್ಟು ಹೆಚ್ಚು ಮಾಡುವುದು ತಪ್ಪ. ಮೂರನೇ ಪ್ರಶ್ನೆ, ಈ ರೀತಿ ಆಚರಣೆ ಮಾಡಿದರೆ ಏನಾದ್ರೂ ಕೆಟ್ಟದಾಗತ್ತಾ, ನಮಗೆ ಜೀವನಕ್ಕೆ ಕಷ್ಟ ಅಥವಾ ನಷ್ಟಗಳು ಉಂಟಾಗುತ್ತಾ ಅನ್ನೋದು ಒಟ್ಟು ಪ್ರಶ್ನೆಯ ಸ್ವರೂಪ. ಆದ್ರೆ ಆ ಈ ಪ್ರಶ್ನೆಯನ್ನು ಸ್ವಲ್ಪ ಸರಿಯಾಗಿ ಗಮನಿಸಿದ್ರೆ, ಯಾವುದು ಆ ಕಾಮ್ಯ ಕರ್ಮಗಳು ಅಂಥ ವಿಷಯದಲ್ಲಿ ನಮಗೆ ಆಪ್ಷನ್ ತಗೊಳ್ಬಹುದು. ಇದು ಸಂಪ್ರದಾಯಬದ್ಧ. ಈಗ ಉದಾಹರಣೆಗೆ ಆ ಕೆಲವು ಮನೆಗಳಲ್ಲಿ ಅನಂತ ಚತುರ್ದಶಿಯ ವ್ರತದ ಆಚರಣೆ ಅಂತಿರುತ್ತೆ. ಅದು ಎಲ್ಲರ ಮನೆಯಲ್ಲಿ ಇರಬೇಕಾಗಿಲ್ಲ. ಕೆಲವು ಮನೆಗಳಲ್ಲಿ ಪರಂಪರಾಗತವಾಗಿ ಬಂದಿದೆ, ನಮ್ಮ ಮನೆಯಲ್ಲಿ ಮೊದಲಿಂದನೂ ಮಾಡ್ತಾ ಇಲ್ಲ, ಹಾಗಾಗಿ ನಾವು ಮಾಡಲ್ಲ, ತೊಂದರೆ ಇಲ್ಲ. ಅಥವಾ ನಾವು ಇಪ್ಪತ್ತೊಂದು ವರ್ಷಕ್ಕೆ ಮಾತ್ರ ಅನ್ಕೊಂಡಿದ್ವಿ, ಹದ್ನಾಲ್ಕು ವರ್ಷಕ್ಕೆ ಮಾತ್ರ ಅನ್ಕೊಂಡಿದ್ವಿ, ಅದನ್ನ ಆಚರಣೆ ಮಾಡಿ ಆಯ್ತು, ಉದ್ಯಾಪನೆ ಮಾಡಿ ಆಯ್ತು, ಇನ್ನು ಮುಂದೆ ಮಾಡಬೇಕಾದದ್ದಿಲ್ಲ ಅಂತ ಬಿಡ್ತೇವೆ ಅಂದ್ರೆ ಬಿಡಬಹುದು. ಆದ್ರೆ ಯಾವುದು ಆ ನೈಮಿತ್ತಿಕ ಮತ್ತು ನಿತ್ಯ ಅಂತಿರುತ್ತೋ, ನೈಮಿತ್ತಿಕ ಅಂದ್ರೆ ಈಗ ಗ್ರಹಣ, ನಮ್ಮನೆಯಲ್ಲಿ ಗ್ರಹಣ ಆಚರಣೆ ಮಾಡುವ ಕ್ರಮ ಇಲ್ಲ ಅಂದ್ರೆ ನೀವು ಆಚರಣೆ ಮಾಡುವುದಲ್ಲ ರೀ, ಗ್ರಹಣ ಅಲ್ಲಿ ಆಗ್ತಾ ಇದೆ, ಅದು ಎಲ್ಲರ ಮೇಲೂ ಪರಿಣಾಮ ಬೀರುತ್ತೆ ಅನ್ನುವ ದೃಷ್ಟಿಯಿಂದ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಜಪಾನುಷ್ಠಾನ ಇರಬಹುದು, ಶುದ್ಧಿ ಇರಬಹುದು, ಅದಕ್ಕೆ ಸಂಬಂಧಪಟ್ಟ ದಾನಾದಿ ಕರ್ಮಗಳಿರ್ಬಹುದು, ಇದು ಪ್ರತಿಯೊಬ್ಬರು ಮಾಡಬೇಕು. ನಮ್ಮನೇಲಿ ಆಚರಣೆಯಲ್ಲಿ ಇಲ್ಲ ಅಂತ ಬಿಡುವ ಹಾಗಿಲ್ಲ. ಇನ್ನು ಕೆಲವು ನಿತ್ಯ ಕರ್ಮ, ನಿತ್ಯ ಕರ್ಮ ಅಂದ್ರೆ ಮನೆಯಲ್ಲಿ ಒಂದು ನಿತ್ಯದ ಅನುಷ್ಠಾನಕ್ಕೆ ಸಂಬಂಧಪಟ್ಟಂತೆ ಜಪವೋ ಪೂಜೆಯೋ ಜೋಡಿಸಿಕೊಳ್ಳುವುದು ಅತ್ಯಂತ ಮುಖ್ಯ. ನಾವು ಕನಿಷ್ಠ ಮಟ್ಟದಲ್ಲಿ ಮಾಡಿದ್ರೆ ಸಾಕು. ನೂರಾರು ಸೂಕ್ತಗಳನ್ನ ಹೇಳಿ ನೂರಾರು ಆ ಬೆಲೆ ಬಾಳುವ ಹೂಗಳನ್ನ ಹಣ್ಣುಗಳನ್ನ ಸಮರ್ಪಿಸಿ ವೈಭವದಿಂದ ವಿಜೃಂಭಣೆಯಿಂದ ಮಾಡಬೇಕು ಅಂತ ಏನಿಲ್ಲ. ಸಾಧ್ಯವಾದ ನಾವು ಶುಚಿಯಾಗಿ ಯಾವುದನ್ನ ನಮ್ಮ ನಿತ್ಯ ಆಹಾರಕ್ಕಾಗಿ ನೀರನ್ನು ಬಳಸ್ತೇವೋ ಅಷ್ಟರಲ್ಲೇ ಭಗವಂತನಿಗೆ ನಿವೇದಿಸಿ ಅದನ್ನೇ ಪೂಜೆಯ ರೂಪದಲ್ಲಿ ಭಗವಂತನಿಗೆ ಸಮರ್ಪಿಸಿ ಮಾಡಿದ್ರು ಸಾಕು. ಅದನ್ನು ಇಂಪ್ರೂವೈಸ್ ಮಾಡುವುದಂತೂ ಅತ್ಯಂತ ಅಗತ್ಯ. ಯಾಕಂದ್ರೆ ನಿನ್ನೆಯ ಹಾಗೆ ಈಗ ಚಿಕ್ಕಂದಿನಲ್ಲಿ ಹತ್ತೆ ತುತ್ತಿಗೆ ಹೊಟ್ಟೆ ತುಂಬ್ತಾ ಇತ್ತು. ಇಲ್ಲ, ನಾನು ಚಿಕ್ಕಂದಿನಿಂದ ಹತ್ತೇ ತುತ್ತು ತಿಂತಾ ಇದ್ದದ್ದು, ಈಗ ನಾನು ಹತ್ತು ತುತ್ತು ತಿನ್ ಹತ್ತಿಗಿಂತ ಜಾಸ್ತಿ ತಿನ್ನಲ್ಲ ಅಂತ ನಾವು ಹೇಳ್ತೀವ. ನಮ್ಗೆ ಚೆನ್ನಾಗ್ ಅನ್ನಿಸ್ತು, ಇನ್ನೊಂದ್ ಎರಡು ತುತ್ತು ಹಾಕಿ ಇನ್ನೊಂದೆರಡು ಸೌಟು ಹಾಕಿ ಅಂತ ನಾವು ಹಾಕೊಂಡು ತಿನ್ನಲ್ವಾ? ಹೆಚ್ಚು ಮಾಡುವುದನ್ನು ತಪ್ಪಲ್ಲ, ನಮ್ಗೆ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಬೇಕು ಅನ್ನೋದು ಎಷ್ಟು ಸರಿಯೋ. ಬಟ್ಟೆ ಚಿಕ್ಕಂದಿನಿದ್ದದ್ದು ನಾನು ಇಷ್ಟೇ ಹಾಕೊಳ್ತಾ ಇದ್ದಿದ್ದು, ಅದನ್ನೇ ಈಗ ಹಾಕೊಳ್ತೇನೆ ಅಂತ ಕೊಡ್ತೇವ. ಹೊಸ ಹೊಲಿಗೆಯಲ್ಲಿ ಸ್ವಲ್ಪ ನಮ್ಮ ಸೈಜು ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕೆ ಅದನ್ನ ಬೆಳೆಸಿ ದೊಡ್ಡ ಬಟ್ಟೆಯಲ್ಲಿ ಚೆನ್ನಾಗಿರುವ ಅಲಂಕೃತವಾದ ಬಟ್ಟೆಯನ್ನು ತೊಡುವುದು ಹೇಗೆ ಇಂಪ್ರೊವೈಸೇಷನ್ ನಮ್ಮ ದೇಹಕ್ಕೆ ಆದ ಹಾಗೆ ಬಟ್ಟೆಯಲ್ಲಿರುತ್ತೋ, ಆ ಆಹಾರದ ಹಸಿವಿಗೆ ತಕ್ಕಂತೆ ಆಹಾರದಲ್ಲಿರುತ್ತೋ ಹಾಗೆ ನಮ್ಮ ಅನುಷ್ಠಾನದಲ್ಲೂ ಕೂಡ ಮೊದಲು ಅಭ್ಯಾಸ ಶುರು ಮಾಡುವಾಗ ನನಗೆ ಒಂದೇ ಸರ್ತಿ ಹೊರೆ ಆಗಬಾರ್ದು ಅಂತ ಆ ಚಿಕ್ಕ ಕಾಲಕ್ಕೆ ಹೊಂದ್ ಹೊಂದುವ ಜಪಾನುಷ್ಠಾನಗಳ ಪೂಜೆಗಳ ಬಗ್ಗೆ ಹೇಳಿದ್ರೆ ನಮ್ಗೆ ಸ್ವಲ್ಪ ತಿಳುವಳಿಕೆ ಬಂದ ಮೇಲೆ ಅದನ್ನ ಚೆನ್ನಾಗಿ ನಡೆಸ್ಲಿಕ್ಕೆ ಆಗುತ್ತೆ ಅನ್ನುವ ಶ್ರದ್ಧೆ ಬಂದ ಮೇಲೆ ಅದನ್ನ ಹೆಚ್ಚಿಸಿಕೊಳ್ಳುವುದು ಅಷ್ಟೇ ಅಗತ್ಯ. ಕಾಲ ಬಂದಂತೆ ಅದನ್ನ ನಾವು ಬೆಳೆಸಿಕೊಳ್ಬೇಕಾದದ್ದು ಮನುಷ್ಯ ಮಾಡ್ಲೇಬೇಕಾದ ಕರ್ತವ್ಯಗಳಲ್ಲಿ ಒಂದು ಅಂತ ಯಾವ್ದಿರುತ್ತೋ ಅದನ್ನ ಯಾವತ್ತೂ ಬಿಡುವ ಹಾಗಿಲ್ಲ. ಅಲ್ಲಿ ಇಷ್ಟು ದಿವಸ ಮಾಡೇ ಇಲ್ಲ ಅಂತ ಕೈ ಆರಾಮಾಗಿ ಬೀಸಿಕೊಂಡು ಮಾಡುವುದೇ ಬೇಡ ಅಂತ ಬಿಡುವುದು ಅದು ಅಪರಾಧ. ಬಹಳ ಜನ ಮಾಡ್ತಾ ಇರುವ ದೊಡ್ಡ ತಪ್ಪೇನು ಅಂದ್ರೆ, ನಮ್ಮ ಮನೆಯಲ್ಲಿ ಆ ಸಂಪ್ರದಾಯ ಇಲ್ಲ ಆದ್ರಿಂದ ನಾವು ಮಾಡುವುದೇ ಇಲ್ಲ. ಆ ಕೆಲವೊಮ್ಮೆ ಹಬ್ಬದ ಆಚರಣೆ, ಕೆಲವೊಮ್ಮೆ ಶಾಂತಿ ಕರ್ಮದ ಆಚರಣೆ, ಕೆಲವೊಮ್ಮೆ ನಿತ್ಯಾನುಷ್ಠಾನದ ಆಚರಣೆ, ಕೆಲವೊಮ್ಮೆ ವ್ರತಾಚರಣೆ, ಇದಗಳ ಇದೆಲ್ಲವನ್ನು ಬಿಟ್ಟು ನಾವು ಈ ವಿಷಯದಲ್ಲಿ ತುಂಬಾ ಆ ಸೊಬಗರು, ಯಾಕೆಂದ್ರೆ ಅದನ್ನ ಮನೆಯಲ್ಲಿ ಮಾಡ್ತಾ ಇಲ್ಲ ಅಂತ. ವಸ್ತುತಃ ಅದು ಅತ್ಯಂತ ದೊಡ್ಡ ತಪ್ಪು. ಈ ವಿಷಯದಲ್ಲಿ ನಾವು ತುಂಬಾ ಜಾಗ್ರತೆ ವಹಿಸಿ ಈಗ ಅರವತ್ತನೇ ವರ್ಷದ ಶಾಂತಿಯ ಸಂದರ್ಭದಲ್ಲಿ ಆ ಎಲ್ಲ ಕಾಲದ ದೇವತೆಗಳಿಗೆ ಕೃತಜ್ಞತೆಯನ್ನು ಅರ್ಪಿಸುವ ಕ್ರಮ. ಅಯ್ಯ, ನಮ್ಮ ಮನೆಯಲ್ಲಿ ಆಚರಣೆಯಲ್ಲಿಲ್ಲ, ನಮ್ಮ ಮನೆಯಲ್ಲಿ ತಿರುಪತಿಗೆ ಹೋಗೋ ಕ್ರಮ ಇಲ್ಲ, ನಮ್ಮ ಮನೆಯಲ್ಲಿ ಕರಿಗಿರಿಗೆ ಹೋಗೋ ಹಾಗಿಲ್ಲ, ನಮ್ಮ ಮನೆಯಲ್ಲಿ ಇದೆಲ್ಲ ಯಾವ ಮನಸ್ಸಿನಲ್ಲಿ ನಾವು ಮೂಡಿಸಿಕೊಂಡಿದ್ದೇವೋ ಅದೆಲ್ಲ ಅತ್ಯಂತ ಕ್ಷುಲ್ಲಕವಾದ ಕಾರಣಗಳು. ವಸ್ತುತಃ ಭಗವಂತನಿಗೆ ಭೇದ ಇಲ್ಲ, ಭಗವಂತನ ಸ್ಥಳಗಳಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಎಲ್ಲಿ ನಾವು ಕಾಮ್ಯ ಕರ್ಮಗಳನ್ನು ಮಾಡುತ್ತೇವೆ ಅಂತ ಸಂದರ್ಭದಲ್ಲಿ ಕೆಲವೊಮ್ಮೆ ನಿಯಮಗಳು ನಮ್ಮನ್ನ ಹೆಚ್ಚು ಬಾಧಿಸುವ ಸಾಧ್ಯತೆಗಳಿರ್ತವೆ. ಹೊಸ ಕರ್ಮಗಳನ್ನು ರೂಢಿಸಿಕೊಳ್ಳುವುದರಿಂದ ಅಥವಾ ಕರ್ಮಗಳ ಇಂಪ್ರೊವೈಸೇಷನ್ ಅಥವಾ ಅದನ್ನ ಹೆಚ್ಚು ವೃದ್ಧಿಸಿಕೊಳ್ಳುವುದರಿಂದ ಮತ್ತೆ ಅದನ್ನ ನಾವು ಮಧ್ಯದಲ್ಲಿ ಬಿಡಬಾರ್ದು, ಬಿಟ್ರೆ ಹಾಗಾಗುತ್ತೆ ಹೀಗಾಗುತ್ತೆ. ಹೌದು, ಯಾವ ಕರ್ಮ ನಿತ್ಯ ಕರ್ಮವೋ ಅದನ್ನು ಬಿಡಬಾರ್ದು ಅಂತ ಇದೆ. ಅದು ನಾವು ಊಟ ಮಾಡುವುದನ್ನು ಬಿಟ್ಟರೆ ಹೇಗೆ ಅನಾರೋಗ್ಯ ಅಥವಾ ಹಸಿವಿನಿಂದ ಪ್ರಾಣ ಹೋಗುತ್ತೋ ಹಾಗೆ ಅದು ಕೂಡ ನಮ್ಮ ನಿತ್ಯದ ಅನುಷ್ಠಾನದ ಕರ್ಮ. ಇವತ್ತೇ ನಾಳೆನೆ ಗೊತ್ತಾಗ್ಬೇಕಾಗಿಲ್ಲ, ಅದು ಹೋಗ್ತಾ ಹೋಗ್ತಾ ನಮ್ಮ ಸಾಧನೆಯ ಮಟ್ಟಕ್ಕೆ ತೊಡಕನ್ನು ಉಂಟು ಮಾಡುತ್ತೆ ಅನ್ನೋ ದೃಷ್ಟಿಯಿಂದ ಅದನ್ನು ಬಿಡಬಾರದು ಅಂತ ಹೇಳುದು. ಹಾಗೆ ದೇವರಿಗೂ ಗೊತ್ತಿಲ್ವಾ ನಮಗೆ ಅನಾರೋಗ್ಯ ಅದು ಬಿಟ್ವಿ, ದೇವರ ಸಹಿಸ್ಕೊಳ್ತಾನೆ. ನಮಗೆ ಕಾಲ ಬಾಧಿತವಾಗಿ ಯಾವುದೋ ಒಂದು ದೊಡ್ಡ ಸಮಸ್ಯೆ ಎದುರಾಗಿ ತೀರಾ ಆರ್ಥಿಕ ಸಂಕಷ್ಟದಿಂದ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದು ದೇವರಿಗೆ ಗೊತ್ತು. ಆದ್ರೆ ಮಿನಿಮಮ್ ಆಗಿ ಯಾವುದನ್ನು ಮಾಡ್ಕೊಳ್ಬಹುದು ಅದು ಖಂಡಿತ ಮಾಡ್ಬೇಕಾದದ್ದು. ಹಾಗಾಗಿ ಹೊಸತನ್ನು ಶುರು ಮಾಡಿದ್ರೆ ಅದು ಕೆಟ್ಟ ಪರಿಣಾಮಕ್ಕೆ ನಮ್ಮನ್ನು ಈಡು ಮಾಡುತ್ತೆ ಅನ್ನೋದು ಸುಳ್ಳು.
ಯಾವುದು ಶಾಸ್ತ್ರೀಯವು, ನಾನು ಹೇಳ್ತಾ ಇರೋದು ಶಾಸ್ತ್ರದಲ್ಲಿ ಹೇಳಿದ ನಿತ್ಯಾನುಷ್ಠಾನಗಳ ಬಗ್ಗೆ ಹೇಳ್ತೇವೆ. ಈಗ ಗಣಪತಿಯ ಹಬ್ಬ ಅಥವಾ ಇನ್ಯಾವುದೋ ಒಂದು ರೀತಿ ಅದನ್ನ ಹೊಸದಾಗಿ ಶುರು ಮಾಡಬಾರ್ದ? ಖಂಡಿತ ಮಾಡ್ಬೋದು. ಯಾಕೆಂದ್ರೆ ನಮಗೆ ಗಣಪತಿ ಸಾಧನೆಯ ದಾರಿಯಲ್ಲಿ ಆರಂಭದ ಮೂಲಾಧಾರಕ್ಕೆ ಸಂಬಂಧಪಟ್ಟ ದೇವತೆ. ಅವನ ಅನುಗ್ರಹ ಇದ್ರೇನೆ ನಾವು ಧ್ಯಾನಾನುಷ್ಠಾನಗಳನ್ನು ಚೆನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ. ಹಾಗೇನೆ ಶಾಂತಿ ಕರ್ಮಗಳು ಅರವತ್ತಾದಾಗ ಮಾಡ್ಕೊಳ್ಬೇಕು, ಎಪ್ಪತ್ತಾದಾಗ ಮಾಡ್ಬೇಕು, ಎಂಬತ್ತಾದಾಗ ಮಾಡ್ಬೇಕು, ಎಂಬತ್ತೆರಡು ಕಾಲು ಎಂಬತ್ತೆರಡು ನಾಲ್ಕಾದಾಗ ಮತ್ತೆ ಮಾಡಬೇಕು. ಇದೆಲ್ಲ ಒಂದೊಂದಕ್ಕೆ ಏನೇನು ಹೇಳಿದ್ದಾರೋ ಅದನ್ನ ಕಾಲಕಾಲಕ್ಕೆ ತಕ್ಕಂತೆ ನಾವು ಮಾಡಿಕೊಳ್ಬೇಕಾದ ನಮ್ಮ ಕರ್ತವ್ಯ. ಎಷ್ಟು ಮಟ್ಟದಲ್ಲಿ ಮಾಡ್ತೇವೆ ಅದನ್ನು ಹೇಳಲಿಲ್ಲ. ನಿಮ್ಮ ನಿಮ್ಮ ಶಕ್ತಿ ಅನುಸಾರವಾಗಿ ಮಾಡಬೇಕು ಹೊರತು ಯಾರತ್ರನೂ ಸಾಲ ಸೋಲ ಮಾಡಿ ಜೀವನ ಕಷ್ಟಪಟ್ಟು ಹತ್ತಾರು ಜನಕ್ಕೆ ಉಪದ್ರ ಆಗುವ ಹಾಗೆ ಮಾಡಿ ನೂರಾರು ಜನಕ್ಕೆ ನಾವೇನೋ ದೊಡ್ಡ ದೊಡ್ಡಸ್ತಿಕೆಯನ್ನು ತೋರಿಸುವ ದೃಷ್ಟಿಯಿಂದ ಮಾಡಬೇಕಾದ ಅಗತ್ಯ ಇರುವಂತದ್ದಿಲ್ಲ. ಆದ್ರೆ ಮಾಡಬೇಕಾದ ಕರ್ಮ ಅದು ಅನಿವಾರ್ಯ ಅಂತ ಶಾಸ್ತ್ರ ಹೇಳಿದೆ ಎಂದಾಗ ಅದನ್ನ ಮುಂದುವರಿಸಬೇಕು. ಅದನ್ನು ಸರಿಯಾಗಿ ಇನ್ನಷ್ಟು ತಿದ್ದಿಕೊಂಡು ಹೆಚ್ಚು ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಇದರಿಂದ ಬದುಕಿಗೆ ಸೌಖ್ಯ ಆಗುತ್ತೆ. ಅದರಿಂದಾಗಿ ಈ ವಿಷಯದಲ್ಲಿ ನಮ್ಮನೆಯಲ್ಲಿ ಆ ಪರ ಪದ್ಧತಿ ಇಲ್ಲ, ಪರಂಪರೆ ಇಲ್ಲ, ಸಂಪ್ರದಾಯ ಇಲ್ಲ, ಅಭ್ಯಾಸ ಇಲ್ಲ, ಬಿಟ್ಟು ಹೋಗಿದೆ, ಹೊಸ್ತು ಮಾಡಿದ್ರೆ ಕಷ್ಟ ಆಗುತ್ತೆ ಅನ್ನೋ ಈ ಎಲ್ಲ ದಡ್ಡತನದ ಮಾತುಗಳಿಂದ ಹೊರಬಂದು ಕರ್ತವ್ಯ ನಿಷ್ಠೆಯಿಂದ ನಾವು ಮಾಡಬೇಕಾದ ಕೆಲಸ ಅದು ಮನುಷ್ಯನಾಗಿ ಕೃತಜ್ಞತಾ ರೂಪವಾಗಿ ಭಗವಂತನಿಗೆ ಸಲ್ಲಿಸುವ ಸೇವೆ ಅನ್ನುವ ಭಾವದಿಂದ ಅದನ್ನ ಮಾಡುವುದರಿಂದ ಬದುಕು ಅತ್ಯಂತ ಹಿತಕಾರಿಯಾಗುತ್ತೆ. ಕೆಲವೊಂದ್ ಸರ್ತಿ ನಮಗೆ ಏನೋ ಬೇರೆ ಏನೋ ಒಂದು ಕಷ್ಟ ಆದದ್ದನ್ನ ಯೋಚನೆ ಮಾಡಿ ಇದರಿಂದ ಆಯ್ತು ಅಂತ ನಾವು ಭಾವಿಸ್ತೇವೆ. ಖಂಡಿತ ಶಾಸ್ತ್ರೀಯವಾಗಿ ಹೇಳಿದ ಕರ್ಮಗಳನ್ನು ಮಾಡುವುದರಿಂದ ಯಾವ ಕಷ್ಟವೂ ಬರುವುದಿಲ್ಲ, ಯಾವ ನಷ್ಟವೂ ಉಂಟಾಗುವುದಿಲ್ಲ. ನಮ್ಗೆ ನಾವು ಈ ಕರ್ಮವನ್ನ ಶುರು ಮಾಡದೇ ಇದ್ರು ಅದು ನಷ್ಟ ಆಗುದಿತ್ತು, ಮಾಡಿದ್ಮೇಲೆನೆ ಆಯ್ತು ಅನ್ನೋ ಕಾರಣಕ್ಕೆ ನಾವು ಅದರಿಂದ ಆಯ್ತು ಅಂತ ಕಾಕತಾಳೀಯವಾಗಿ ಅದನ್ನು ಜೋಡಿಸಿಕೊಳ್ತೇವೆ. ಆದ್ರೆ ಆ ನಾಸತೋ ವಿದ್ಯತೆ ಭಾವ ನಾಭಾವೋ ವಿದ್ಯತೆ ಸತಃ. ಒಳಿತು ಮಾಡಿದವನಿಗೆ ಕೆಡುಕಿಲ್ಲ, ಕೆಡುಕು ಮಾಡಿದವನಿಗೆ ಒಳಿತಿಲ್ಲ. ಅದು ಇವತ್ತೋ ನಾಳೆಯೋ ಅನ್ನೋ ನಿಶ್ಚಯ ನಮಗಿಲ್ಲ ಅಷ್ಟೇ ಬಿಟ್ರೆ ಅದರಿಂದ ಯಾವತ್ತೂ ಅಹಿತ ಆಗುದಿಲ್ಲ ಅನ್ನುವ ಈ ಮಾತನ್ನ ಕೃಷ್ಣನ ಮಾತಿನ ಹಿನ್ನೆಲೆಯಲ್ಲಿ ನಾವು ಅರ್ಥ ಮಾಡಿಕೊಂಡ್ರೆ ಆ ಹೊಸದಾಗಿ ಶುರು ಮಾಡುವುದು ಅಥವಾ ಅದನ್ನ ಬೆಳೆಸುವುದು ಎರಡೂ ಕೂಡ ಅತ್ಯಂತ ಅಗತ್ಯ ಮತ್ತು ಉಚಿತ ಅನ್ನೋದನ್ನ ನಾವು ತಿಳ್ಕೊಂಡ್ರೆ ನಮ್ಮ ಬದುಕಿಗೆ ಭಗವಂತನ ಕಾರುಣ್ಯ ಮತ್ತಷ್ಟು ಲಭ್ಯವಾಗುವುದು ಸಾಧ್ಯ ಇದೆ ಅಂತ ಹೇಳ್ತಾ ನಮಸ್ಕಾರ. ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.